ಮಿಸ್ಟರ್ ಮದಿಮಯೆ ಚಿತ್ರ 12ನೇ ತಾರೀಕಿಗೆ ರಿಲೀಸ್ ಆಗಲಿಕ್ಕಿದೆ. ಒಂಜಿ ವಿಶೇಷವಾದ ಇಂಚಿನ ಬಂದಾಗ ಎನ್ನಡೆ ಬಂದೊಂಜಿ 2.5 ವರ್ಷದ ದುಂಬು ನವೀನೆ ಬರ್ತದೆ ಒಂಜಿ ಇಂಚ ಕತೆ ಪಂಡೆ ಕತೆ ಬತ್ತೊಂದು ಬರ್ತೀನಿ ಎನ್ನನೆ ಅನ್ಕೆ ಎಂಗ್ಲೆ ಕಾಮಿಡಿ ಮನ್ಪುನನೆ ಪಾತ್ರ ಅಂತ ಬರ್ಪುನೆ ಬಲ ಅಂಚ ಪಂಡದು ಬರ್ತದೆ. ಬೊಕ್ಕ ಫಸ್ಟ್ ಟೈಮ್ ಪಂಡೇರು ಸರ್ ಹೀರೋ ನೆಟ್ ಹೀರೋ ಪಂಡೇರು ಅಂದ ಓಕೆ ಕಾಮಿಡಿ ಇರಕ್ಕೆ ನಮ್ಮ ಮಂಡ್ಯಡು ಪುನಃ ಒಂಜಿ ಆಸೆ ದಿಗ್ಗಜರುಲ್ಲೇರು ಅವು ಕಾಮಿಡಿಲ ಈರೇ ಸರ್ ಮಂಡ್ಯ ಓ ಅಂದ ಬೊಕ್ಕ ಬೇತೆ ಬಾಕಿದ ಕ್ಯಾರೆಕ್ಟರ್ ಅತ್ತ ಅವು ಪನ್ನಗ ಒಂಜಿ ಟೋಟಲಿ ಆ ಸಂದರ್ಭದ ನವೀನ ಒಂಜಿ ಹೊಸ ಹುಡುಗಿ ದಯಪನಗ ಆ ಸಂದರ್ಭದ ಅಂಚೆ ಇತ್ತು ಮನಸ್ಥಿತಿ. ಐದು ಪಕ್ಕ ಕತೆ ಪಂಡ್ರೆ ಪೋನಾಗ ಗೊತ್ತಾಂಡು ನವೀನ ಏತ್ ತಯಾರಿ ಮಂತಂದು ಬೈದೆ ಅಂಚ ಶೋಗಳು ಒಂಜಿ ಚಿತ್ರೀಕರಣ ಪ್ರಾರಂಭ ಆಂಡ್. ಐದು ಪಕ್ಕ ಕೆಲವು ಪಾತ್ರಗಳು ಎಂಕುಲೊಂಜಿ ನಿರ್ದೇಶಕ ಏನಿರ್ತವರ ಆಗದ ಸೂಕ್ತವಾದ ಮಾರ್ಗದರ್ಶನ ಮಲ್ತದು ಡೇ ಒನ್ ನಡೆದು ಇನಿ ಮಟ್ಟಗಳ ಇಡೀ ನವೀನ ಒಟ್ಟುಗೊಲ್ಲೆ ಈತಿ ಅನ್ನ ಎನ್ನ ಪಿಕ್ಚರ್ ಉಂಡ ಬೊಕ್ಕೊಂಜಿ ಪಿಕ್ಚರ್ ಈತಿ ಅನ್ನ ಬೆಂತಿಜಿ ಇಂದುವೇ ಫಸ್ಟ್ ಟೈಮ್ ಈತ್ ಬೆಂತೀನಿ. ಅಂಚನೆ ಕುಡೊಂಜಿ ಹುಡುಗೆ ಎಂಕಲ ಸಹ ನಿರ್ಮಾಪಕ ರಾಜೇಶ್ವರ ರಾವ್ ಹೊಂದದು ಈ ಚಿತ್ರದ ಒಂಜಿ ಆರ್ಥಿಕ ಸಮಸ್ಯೆ ಉಪ್ಪುನಗ ನೆಕ್ ಟ್ರಿಪಲ್ ಎಂ ಗ್ರೂಪ್ಸ್ ತಕಲು ಬೆಂಗಳೂರು ಮುಗುಲು ಸಹಾಯ ಮಂತದು ಈ ಪಿಕ್ಚರ್ ಕಂಪ್ಲೀಟ್ ಟೇಕ್ ಓವರ್ ಮಂತದು ಎಂಕುಲು ಈ ಪಿಕ್ಚರ್ ಒಂಜಿ ಕೋಡಿ ಎತ್ತವ ಪಂಡದು ಒಂಜಿ ಕನ್ನಡದ ನಿರ್ಮಾಪಕರ್ನಕುಲು ದುಂಬು ಬರ್ತದೆ ಈ ಚಿತ್ರ ಒಂಜಿ ಕೋಡಿ ಎತ್ತೊಂದುಂಡು. ಆಯ್ತು ಒಟ್ಟಿಗೆ ನೆಕ್ ಮಸ್ತ್ ಜನ ಸಹಕಾರ ಮಂತದೇರು. ಸುರುತ ಸರ್ತಿ ಪ್ರಕಾಶಣ್ಣಡಲ ಏನ್ ಪಂಡೆ ಪ್ರಕಾಶಣ್ಣ ಒಂಜಿ ಪಾತ್ರವನ್ನು ನೀರು ಮನ್ಪೊಡು ಅವು ಎಂಕ್ ದುಂಬುದಿಂಚ ಮನಸ್ಸಿತ್ತು ಪ್ರಕಾಶಣ್ಣ ಒಂಜಿ ದಯಪನಗ ಭಯಂಕರ ಒಂಜಿ ಕ್ರಿಟಿಕ್ಸ್ ಮನಸ್ಸು ಆ ಪಿಕ್ಚರ್ ಬುಡ್ಪುಜೆರ ತೂಪೇರೆ ತೂಪೇರೆ ಅದೇ ವಿಷಯ ಪಾತೆರು ರೈತ ಬೊಕ ಒಂಜಿ ನಿರ್ದೇಶಕೆ ನಿರ್ಮಾಪಕೆ ಸೊ ಎಂಕಲ ಬಾರಿ ಒಂಜಿ ಒಡನಾಟ ಇತ್ತು ಪ್ರಕಾಶಣ್ಣಡಲ ಎನ್ನಡಲ. ಸೊ ಪ್ರಕಾಶನೇ ಬಾರಿ ಮೋಕೆಡು ಒಂಜಿ ನರ್ವಸ್ ಒತ್ತೊಂಡೇರು ಬೊಕ್ಕ ಬಾರಿ ಪೊರ್ಲು ಮಲ್ತೇರು ಆ ಪಾತ್ರ ಅರೆಗ್ಲ ಒಂಜಿ ಈ ಚಿತ್ರ ಅರೆಗ್ಲ ತೂ ಮರಣಿ ಪ್ರೀಮಿಯರ್ ಶೋ ಆಯ್ನಿರ್ದ ಬೊಕ್ಕ ಅರೆಗ್ಲ ಮಸ್ತ್ ಒಂಜಿ ಖುಷಿ ಆಂಡ್. ದಯ ಬಂದಾಗ ಓಲ್ಲ ಒಂಜಿ ಲೋಪ ದಾಂತಿಲ ಕಾರ್ಯನಿಕುಲು ಸ್ಕ್ರೀನ್ ತೋಚ್ಪಾರ. ಬೊಕ್ಕ ಈ ಚಿತ್ರ ನಮ್ಮ ಮಸ್ಕತ್ ಬೊಕ್ಕ ಬೆಹರಿನ್ ಬಾರಿ ಅದ್ಭುತವಾದ ಒಂಜಿ ಎಂಕ್ಲೆಗ್ ರೆಸ್ಪಾನ್ಸ್ ಸಿಕ್ಕಿದ ಪ್ರೀಮಿಯರ್ ಶೋಟು. ಅಂಚನೆ ಮೊರಣಿ ನಡತಿನ ಕುಡ್ಲಡ್ ಪ್ರೀಮಿಯರ್ ನಡತದೆ, ಪಡುಬಿದ್ರೆಡ್ ಪ್ರೀಮಿಯರ್ ನಡತದೆ, ಪ್ರತಿ ಒಂಜಿ ಕೋಡಿಡ್ಲ ಬಾರಿ ಎಡ್ಡೆ. ದಾಯ ಪನ್ನಗ ಯಾನ್ ಪನ್ಪೆ ಈ ಚಿತ್ರ ಎಂಕುಲು ಪನ್ಪುಜ ಬಾರಿ ವಿಭಿನ್ನವಾದ ವಿಶೇಷವಾದ ಮಂತದ ಆಡ ನೆಕ್ ದಾಯ ಜನಗಳ ಪ್ರೋತ್ಸಾಹ ಕೊರಡು ಪಂಡ ಒಂಜಿ ಹೊಸ ನಿರ್ದೇಶಕೆ ಮಸ್ತ್ ಜನ ಹೊಸ ಕಲಾವಿದರೇನು ಪಾಡ್ದು ದಯ ಪನ್ನಗ ಇನಿ ಕೋಡಿ ತುಳು ಚಿತ್ರರಂಗ ಪನ್ನಗ ಹಾಸ್ಯ ದಿಗ್ಗಜರ್ನಕಲ್ನ ಒಂಜಿ ಒಂದು ಇಪ್ಪುಂಡು ಒಂಜಿ ಪ್ರತಿಯೊರಿಲ. ಸೊ ಹೊಸ ಬೇರೆಗ್ ಮಸ್ತ್ ಅವಕಾಶ ಕಮ್ಮಿ ಇಪ್ಪುಂಡು. ಒಂಜಿ ಸೀನ್, ರಡ್ಡ್ ಸೀನ್ ಅತ್ತಂಡ ಪಾಸಿಂಗ್ ಸೀನ್ ಪನಗ ಈ ಸಿಪಿ ಅವಡು ಬಲಿ ತಿರಿಬಾಲೆ ಅವರು ಕೆಲವು ಎಡ್ಡೆಡ್ಡೆ ಕಲಾವಿದರು ಉಲ್ಲೆರ್. ಅಂಚಿನಕ್ಲೆಗ್ ಒಂಜಿ ಅವಕಾಶದ ಕೊರತೆ ಇತ್ತು. ಅಪಗ ನವೀನನ ಅವೊಂಜಿ ಉದ್ದೇಶ ಎಂಕ್ ಬಾರಿ ಖುಷಿ ಆಂಡ್. ದಾಯೆ ಪನ್ನಗ ಯಾನ್ಲ ನಿರ್ದೇಶಕ ಅದು ಹೊಸ ಹೊಸ ಕಲಾವಿದರಿಗೆ, ಹೊಸ ಹೊಸ ತಂತ್ರಜ್ಞರಿಗೆ ಅವಕಾಶ ಕೊರ್ಪುನ ದುಂಬುರ್ದು ಇಂಚದ ಒಂಜಿ ಮೈಂಡ್ ಇತ್ತಿನೇ. ಸೊ ನವೀನ ಈ ಕಾನ್ಸೆಪ್ಟ್ ಪತ್ತೊಂದು ಬಂದಾಗ ಖಂಡಿತ ನನಗೆ ಸಪೋರ್ಟ್ ಮಲ್ಪುವೆ ಪಂಡ್. ಎಂಕ್ ಏತ್ ಸ್ಕ್ರೀನ್ ಸ್ಪೇಸ್ ಉಂಡ ಆತೆ ಪ್ರತಿ ಒಂಜಿ ಕಲಾವಿದರಿಗ್ಲ ಒಂಜಿ ಸ್ಕ್ರೀನ್ ಸ್ಪೇಸ್ ಎಂಕುಲು ಕೊರ್ತ. ನೆಟ್ ಒರಿ ಹೆಚ್ಚು ಒರಿ ಕಮ್ಮಿ ಅಂಚಿನತ್ತು ಪ್ರತಿಯೊರಿಲ ಮೆನ್ಕೊಡು, ಬರಿ ಪ್ರತಿಯೊರಿಲ ತೋಜೊಡು ಪನ್ಪುನ ಉದ್ದೇಶಡ್ ಒಂಜಿ ಆತನ ಚಿತ್ರ. ಅಂಚನೆ ಸಂಗೀತ ಆವಡ್, ಸಂಗೀತ ನೆತ್ತ ಈ ಚಿತ್ರದ ಜೀವಾಳ ಮಿಲನ್ ಮಂತ್ ದಿನ ಪ್ರತಿ ಒಂಜಿ ಪದ್ಯಲ ಆತ್ ಪೊರ್ಲು. ನನ್ನಲ ಒಂಜಿ ರಡ್ಡ್ ಸಾಂಗ್ ನಮ್ಮ ಬುಡ್ತಿಜ. ಅವು ನಿಕ್ಲೆಲ್ಲ ಒಂಜಿ ಥಿಯೇಟರ್ ತೂನರೆ ನಿಕ್ಲೆಗ್ ಗೊತ್ತಾವು. ದಾಯೆ ಪೂರ ಬುಡ್ಂಡ ನಮ್ಮ ಇದ್ರಲ್ಲಿ ಮಜಾ ಪೋಪುಂಡು ಪಂಡ ಒಂಜಿ ನಮ್ಮ ದೀದಿತ್ತ. ಅಂಚಾದ್ ಬಾರಿ ಪೊರ್ಲುಡು ಮೂಡ್ದು ಬೈದುಂಡು. ದೇವನ ದಯಟ್ ಕೆಲಂಜಿ ಬಿಡುಗಡೆ ಆಪುಂಡು. ವಿಶೇಷವಾದ ಎಂಕ್ಲೆಗ್ ಮೆನ್ಷನ್ ಮಂತ ಎಂಕ್ಲೆಗ್ ಒಂಚೂರು ತಾಂತ್ರಿಕ ಸಮಸ್ಯೆ ಸಚಿನ್ ಕೋಡೆ ಪಂಡೇರು. ಉಡುಪಿದ ಕಲ್ಪನಾ ತಿಕ್ಕೊಂದಿಜ್ಜಿ, ಬೊಕ್ಕ ಮುಲ್ಪ ರೂಪವಾಣಿ ಥಿಯೇಟರ್ ತಿಕ್ಕೊಂದಿಜ್ಜಿ. ಅವೊಂಜಿ ಬಾರಿ ಮಲ್ಲ ಪೆಟ್ಟೆ ಎಂಕ್ಲೆಗ್. ದಾಯೆ ಪನ್ನಗ ಚಿತ್ರ ಅಟ್ ಎ ಟೈಮ್ ರಿಲೀಸ್ ಆಂಡನೆ ನಂಗೆ ಒಂಜಿ ಅವೊಂಜಿ ಐತ ಪೊರ್ಲು. ದಾಯೆ ಪನ್ನ ಒಂಜಿ ಪೇಪರ್ ಆ್ಯಡ್ ಕೊರ್ಪುನ ಆವಡ್, ಪ್ರಚಾರದ ಐಕ್ ಒಂಜಿ ವೆಚ್ಚ ಮನ್ಪುನ ಕಾಸಾವಡ್, ಅವು ಒಂಜಿ ಐಟ್ ಪೋಪುಂಡು. ಇಜಿಂಡ ಕೂಡ ಐಕ್ ಒಂಜಿ ನಮ್ಮ ಆತೊಂಜಿ ಖರ್ಚು ಮಲ್ಪೊಡಾಪುಂಡು. ಇಂಚಿನ ಮಾತ್ರ ಸಮಸ್ಯೆ ಉಂಡು. ಐನವರ ಯಾನ್ ಪ್ರತಿಯೊರಡ ಒಂಜಿ ರಿಕ್ವೆಸ್ಟ್, ಒಂದು ನಿಕಲ್ನೇ ಚಿತ್ರ ಪಂಡದ ಒಂಜಿ ಪ್ರೋತ್ಸಾಹ ಮನ್ಪುಲೆ. ವಿಶೇಷವಾದ ಒಂಜಿ ಬರವಣಿಗೆದ ಮುಖಾಂತರ ಅತ್ತಂದಾಂಡ ಪ್ರತಿಯೊಂಜಿ ವಿಜುವಲ್ ತೋಜ್ಪಾವನ ಮುಖಾಂತರ ಈ ಚಿತ್ರಕ್ಕೆ ಪ್ರೋತ್ಸಾಹ ಕೊರ್ಲೆ. ಎನ್ನ ಕೆಲಸ ಈ ನೆಟ್ಟ ಮಲ್ತಿದೆ. ಖಂಡಿತವಾದ ಹೊಸಬೇರಿಗೆ ಯಾನ್ ಓಲ್ಲ ಒಂಜಿ ಚೂರು ತೊಂದರೆ ಬಂದಿರಲ್ಕ ಪ್ರೋತ್ಸಾಹ ಮಂತೊಂದೇ ಬೈದೆ. ನನ್ನ ನಿಕಲ್ನ ಕೈಟು ಪುಣೆ ನಿಕುಲು ಎಂಕ್ಲೆಗ್ ಪಿಕ್ಚರ್ ಎಲ್ಲಂಜಿ ಬರೋಡು. ಯಾನ್ ಪ್ರತಿಯೊರಿಗ್ಲ ಯಾನ್ ನೆತ್ತ ಮುಖಾಂತರ ಹೇಳಿಕೆ ಕೊಡೋದಲ್ಲೇ ಓಪನಿಂಗ್ ಶೋ ತಾನಿ, ಫಸ್ಟ್ ಶೋ ತಾನೆ, ರಿಲೀಸ್ the first show ನಿಕ್ಲೆಗಂದೇ ದೀತೀನಿ. ನಾನು ಬ್ಲಾಕ್ ಮಂತಿಪ್ಪೆ ಆತ ಸೀಟ್ಸ್. ನಿಕುಲು ಬಲ್ಲೆ, ಪಿಕ್ಚರ್ ತೂಲೆ, ಎಂಚ ಆತನಂದ ತೂಲೆ. ತಪ್ಪು ಒಪ್ಪು ಉಪ್ಪು ಯಾನ್ ಪನ್ಪುಜಿ. ಪ್ರತಿಯೊಂಜಿಲ ಏಕಲ ಪಿಕ್ಚರ್ ಸೂಪರ್ ಆತನ ಯಾನ್ ಪನ್ಪುಜಿ. ಎಲ್ಲೆಲ್ಲ ಮಿಸ್ಟೇಕ್ಸ್ ಉಂಡು, ಅವೆನ್ ತಿದ್ದಲೆ. ಖಂಡಿತವಾದ ನವೀನೆ ತಿದ್ದೊನ್ವೆ.